ಹಾಗೂ ನಮ್ಮ ನಿರ್ದೇಶಕರಾದಂಥ ಪ್ರೊಫೆಸರ್ ವೆಂಕಟೇಶ್ ಅವರೇ, ಎಲ್ಲ ಪಾಲಕ ತಂದೆ ತಾಯಿಗಳೇ, ಎಲ್ಲ ನನ್ನ ಮುದ್ದು ಮಕ್ಕಳೇ, ಈಗಾಗಲೇ ಇಬ್ಬರು ಮುಖ್ಯ ಅತಿಥಿಗಳು ಶಿಕ್ಷಣಕ್ಕೆ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ತಮ್ಮ ಅನುಭವದ ಮಾತುಗಳನ್ನು ಹೇಳೋದ್ರ ಮೂಲಕ ಪಾಲಕರಲ್ಲಿ, ನಮ್ಮ ಶಿಕ್ಷಕರಲ್ಲಿ, ಅದೇ ರೀತಿ ನಮ್ಮ ಮಕ್ಕಳಲ್ಲಿ ಒಂದು ಪ್ರೋತ್ಸಾಹ ಕೊಡುವಂತಹ ಅನೇಕ ವಿಚಾರಗಳನ್ನು ಇವತ್ತು ಜಗತ್ತಿನಲ್ಲಿ ಶಿಕ್ಷಣದ ಪದ್ಧತಿಯ ಬಗ್ಗೆ ಇವತ್ತು ಯಾವ ರೀತಿ ನಮ್ಮ ಭಾರತೀಯ ಶಿಕ್ಷಣ ವ್ಯವಸ್ಥೆ ಬದಲಾವಣೆಯನ್ನು ಇವತ್ತು ದೇಶದಲ್ಲಿ ಬದಲಾವಣೆ ಆಗ್ತಾ ಇದೆ. ಭಾರತೀಯ ಶಿಕ್ಷಣ ನೀತಿ ಅನ್ನುವಂಥದ್ದು ಇವತ್ತು ನಮ್ಮ ದೇಶ ಕಂಡಂತಹ ಅನೇಕ ಸಂಶೋಧನೆಗಳನ್ನ ನಮ್ಮ ವಾರಿಯರ್ಸ್ ಏನದಾರೆ, ನಮ್ಮನ್ನ ಇಲ್ಲಿಯವರೆಗೆ ದೇಶ ಸುರಕ್ಷಿತವಾಗಿ ಇರಲಿಕ್ಕೆ ಕೋಟ್ಯಾಂತರ ಜನರ ನಿಸ್ವಾರ್ಥ ದೇಶ ಪ್ರೇಮ ಹಾಗೂ ತಮ್ಮತನವನ್ನ ದೇಶಕ್ಕೆ ಸಮರ್ಪಣೆ ಮಾಡಿದಂಥ ಅನೇಕ ರಾಜ ಮಹಾರಾಜರಿರ್ಬೋದು, ರಾಜಕಾರಣಿಗಳಿರ್ಬೋದು, ಸೈನಿಕರಿರ್ಬೋದು, ಅವರೆಲ್ಲರ ಪರಿಶ್ರಮದಿಂದ ಭಾರತ ಇವತ್ತು ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಆಗಿದೆ. ಆ ಭಾರತ ಉಳಿಲಿಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ದೂರದೃಷ್ಟಿ ಭಾರತದ ಮೇಲೆ ಇದ್ದಿದ್ರಿಂದಲೇ ಇವತ್ತು ಭಾರತ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರ. ಒಂದು ಕಾಲಕ್ಕೆ ಭಾರತದ ಪ್ರಧಾನಮಂತ್ರಿಗಳ ಗೌರವ ಹೆಂಗಿತ್ತು, ಇವತ್ತಿನ ಭಾರತದ ಪ್ರಧಾನಮಂತ್ರಿಗಳಿಗೆ ಜಗತ್ತಿನಲ್ಲಿ ಸಿಕ್ಕಿರುವಂತಹ ಗೌರವ ಹೆಂಗಿದೆ ಅನ್ನುವಂಥದ್ದನ್ನು ನಾವು ತುಲನಾತ್ಮಕವಾಗಿ ನೋಡಬೇಕಾಗಿದೆ. ಹಿಂದಿನ ಕೆಲವು ಪ್ರಧಾನಮಂತ್ರಿಗಳು ಅಮೆರಿಕದ ಅಧ್ಯಕ್ಷರ ಹಿಂದೆ ನಿಲ್ಲುವಂತದ್ದಿತ್ತು. ಪ್ರೋಟೋಕಾಲ್ದಲ್ಲಿ ಭಾರತದ ಪ್ರಧಾನಮಂತ್ರಿಗಳಿಗೆ ಒಬ್ಬ ವಿದೇಶಾಂಗದ ಇಲಾಖೆ ಒಬ್ಬ ಸಾಮಾನ್ಯ ಕಾರ್ಯದರ್ಶಿ ಬಂದು ಸ್ವಾಗತ ಮಾಡುವಂತ ಕಾಲನೂ ಇತ್ತು. ವಾಜಪೇಯಿಯವರ ಪ್ರಧಾನಮಂತ್ರಿಯಿಂದ ಹಿಡಿದು ನರೇಂದ್ರ ಮೋದಿಯವರಿಗೆ ಯಾವ ಅರಬ್ ರಾಷ್ಟ್ರಗಳ ಮುಖ್ಯಸ್ಥರೇ ಭಾರತದ ಪ್ರಧಾನಮಂತ್ರಿಗಳನ್ನು ಕರೆದು ಅವರ ದೇಶದ ಅತ್ಯುನ್ನತ ಗೌರವವನ್ನ ಇವತ್ತು ಕೊಡುವಂತ ಕಾಲ ಭಾರತದಲ್ಲಿ ನೋಡ್ತಾ ಇರೋದಕ್ಕೆ ವಾಜಪೇಯಿ ಅನ್ನುವಂಥ ಒಬ್ಬ ಶ್ರೇಷ್ಠ ನಾಯಕನ ಒಂದು ಕೊಡುಗೆ. ಮತ್ತು ಅದು ವಿಶೇಷವಾಗಿ ವಿಜಯಪುರ ಜಿಲ್ಲೆ, ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಒಬ್ಬ ಮಂತ್ರಿಯಾಗಿ ಸೇವೆ ಮಾಡುವಂತ ಅವಕಾಶ ಸಿಕ್ಕಿದ್ದು ನಮ್ಮ ಮತ್ತು ನನ್ನ ಮತ್ತು ನಮ್ಮ ಜಿಲ್ಲೆಯ ಸೌಭಾಗ್ಯ ಅಂತ ಇವತ್ತು ನಾನು.
ಹೇಳಿಕೊಂಡು ಬಹಳ ಹೆಮ್ಮೆ ಅನ್ನಿಸ್ತದೆ. ಕೇವಲ ನಾನು ಒಬ್ಬ ವ್ಯಕ್ತಿಯಾಗಿ ಬೆಳೆದೆ. ಇವತ್ತು ನಮ್ಮ ಸಿದ್ದೇಶ್ವರ ಸಂಸ್ಥೆ ಬಹಳ ಒಂದು ಸಣ್ಣ ಸಂಸ್ಥೆ ಇದ್ದದ್ದು ಇವತ್ತು ವ್ಯಾಪಕವಾಗಿ ದಿನದಿಂದ ದಿನಕ್ಕೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಒಂದು ಸಂಸ್ಥೆ, ಒಂದು ಟ್ರಸ್ಟ್. ಹಂಗೆ ರಾಜಕೀಯದಲ್ಲಿ ಹೇಳ್ತಾರಲ್ಲ, ಪಾರ್ಟಿ ವಿತ್ ಎ ಡಿಫರೆನ್ಸ್ ಅಂತೇಳಿ, ಹಂಗೆ ನಮ್ದು ಟ್ರಸ್ಟ್ ವಿತ್ ಎ ಡಿಫರೆನ್ಸ್. ನಮ್ಮ ಸಂಸ್ಥೆ ಧಾರ್ಮಿಕ ಸಂಸ್ಥೆ, ನಮ್ಮ ಆಡಳಿತ ಮಂಡಳಿ ಯಾರೂ ಸಹ ಸ್ವಾರ್ಥಕ್ಕಾಗಿ ನಮ್ಮ ಕುಟುಂಬದ ಅಭಿವೃದ್ಧಿಗಾಗಿರುವಂಥ ಸಂಸ್ಥೆ ಅಲ್ಲ. ಇದು ಇಡೀ ಸಿದ್ದೇಶ್ವರ ಸಂಸ್ಥೆ ಇಡೀ ಸಮಾಜದ ಅಭಿವೃದ್ಧಿಗಾಗಿರುವಂಥ ಸಂಸ್ಥೆ ಅಂತೇಳಿ ನಾವು ಮಾಡಿ ತೋರಿಸಿದ್ದೀವಿ. ನಮ್ಮಲ್ಲಿರುವಂತಹ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಇವತ್ತು ನಮ್ಮ ಸಂಗನ ಬಸವ ಅಂತಾರಾಷ್ಟ್ರೀಯ ವಸತಿ ಶಾಲೆ ಇರ್ಬೋದು, ಸಂಗನ ಬಸವ ಶಿಶುನಿಕೇತನ ಇರ್ಬೋದು, ಇದು ಅಟಲ್ ಬಿಹಾರಿ ವಾಜಪೇಯಿ ಶಿಶುನಿಕೇತನ ಇರ್ಬೋದು, ನೀಲಕಂಠ ವಿದ್ಯಾಮಂದಿರ ಇರ್ಬೋದು, ಇವೆಲ್ಲಗಳ ಜೊತೆಗೆ ನಮ್ಮ SC. Uppin college of commerce ಇರ್ಬೋದು. ಇವತ್ತು ನಾವು ಸಿದ್ಧಶ್ರೀ ಲಾ ಕಾಲೇಜ್ ಮಾಡಿದ್ದೀವಿ. ಅಷ್ಟೇ ಅಲ್ಲ, ನಾವು ಎಲ್ಲ ಫೀಲ್ಡ್ನಲ್ಲಿ ಇವತ್ತು ನಮ್ಮದೇ ಆದಂಥ ಒಂದು ಪಾತ್ರ ವಿಜಯಪುರ ಜಿಲ್ಲೆಯಲ್ಲಿ ಕಾಣಿಸ್ತದೆ. ಕೆಲವು ಮಂದಿಗೆ ಸಂಸ್ಥೆ ಬೆಳೆದಿದ್ದು ತೊಂದರೆ ಆಗಿರ್ಬೋದು. ಕೆಲವು ಮಂದಿ ನಿಮ್ಗೆ ಗೊತ್ತದೆ, PPP ಮಾಡಲ್ಲ, ಮೆಡಿಕಲ್ ಕಾಲೇಜ್ ಬೇಡ, ಸರ್ಕಾರಿ ಬೇಕಂತ. ಸರ್ಕಾರನೂ ಬೇರೆ ಇಲ್ಲ, PPP ಮಾಡಲು ಬೇರೆ ಇಲ್ಲ. PPP ಅಂದ್ರೂ ಎಲ್ಲ ಸೌಲಭ್ಯಗಳನ್ನು ಎಲ್ಲರಿಗೂ ಕೊಡಬೇಕು. ಅಲ್ಲಿನೂ ಮೆರಿಟ್ ಮ್ಯಾಗನೇ ತಗೋಬೇಕು, ಲೆಕ್ಚರರ್ನು ಅದ್ರ ಮ್ಯಾಗನೇ ತಗೋಬೇಕು, ಅವ್ರ ಸಂಬಳ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡಬೇಕು. ಅದು ಕೆಲವೊಂದು ಮಂದಿಗೆ ಭಯ ಏನಂದ್ರೆ, ಎಲ್ಲಿ ಸಿದ್ದೇಶ್ವರ ಸಂಸ್ಥೆದವ್ರು ಮೆಡಿಕಲ್ ಕಾಲೇಜ್ ತಗೊಂಡ್ರೆ ಹಾಗೆ ಭಯಂಕರ ಬೆಳೀತಾ ಇರೋದು, ಒಳಗಿರುವಂತ ಅಸೂಯೆ ಅಷ್ಟೇ. ಆದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ, ನಾವೇನು ನಮ್ಮ ಸಂಸ್ಥೆ ಯಾವುದೋ ದಯಾದಾಕ್ಷಿಣ್ಯವಾಗಿ ಬೆಳೆಯುವಂತ ಸಂಸ್ಥೆ ಅಲ್ಲ. ನಮ್ಮ ಜನರ ಮೇಲೆ ನಮ್ಮ ಜನ ಇವತ್ತು ನಮ್ಮ ಸಂಗನ ಬಸವ ಶಿಶುನಿಕೇತನದಲ್ಲಿ ಸುಮಾರು 3200 ಮಕ್ಕಳು ಕಲಿತಾರೆ. ಇಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಶಿಕ್ಷಣ ನಿಕೇತನದಲ್ಲಿ 1430 ಮಕ್ಕಳು ಕಲಿತಾರೆ. ನೀಲಕಂಠೇಶ್ವರ ವಿದ್ಯಾಮಂದಿರದ ಒಂದು ಸಿದ್ಧಶ್ರೀ ಲಾ ಕಾಲೇಜ್ ಮಾಡಿದ್ದೀವಿ, ಕಾಮರ್ಸ್ ಕಾಲೇಜ್ ಮಾಡಿದ್ದೀವಿ, ಆರ್ಟ್ಸ್ ಕಾಲೇಜ್ ಮಾಡಿದ್ದೀವಿ.
Science PUC science college ಇದೆ. ಆದರೆ ಇದು ಎಲ್ಲಾನು ಒಂದು ರೂಪಾಯಿನೂ ಸಹ ಇದು ಸಮಾಜಕ್ಕೆ ಹೋಗುವಂಥ ಸಂಸ್ಥೆ. ಇಲ್ಲಿ ಯಾರ್ದು ನಮ್ಮ ಕಿಸೆ ತುಂಬುವಂಥದ್ದು ಒಂದು ಪ್ರಕರಣ ಇಲ್ಲಿ ನಡೀದಿಲ್ಲ. ಯಾಕಂದ್ರೆ 125 ವರ್ಷ ಆಯ್ತು ಸಿದ್ದೇಶ್ವರ ಸಂಸ್ಥೆ. ಏಳಲ್ಲ, 127 ವರ್ಷದ ಸಂಸ್ಥೆ ಇದು. ಇದು ನಮ್ಮ ಮುಂಬೈ ಟ್ರಸ್ಟ್ ಆಕ್ಟ್ನಾಗ A30 ಅಂದ್ರೆ 1898ರಲ್ಲಿ ಪ್ರಾರಂಭ ಆದಂಥ, ಬ್ರಿಟಿಷ್ ಕಾಲದಲ್ಲೇ ಪ್ರಾರಂಭ ಆದಂಥ ಸಂಸ್ಥೆ. ಇವತ್ತೇ ನಮ್ಮ ನಾಡಗೌಡರು ಪಂಚ ಕಮಿಟಿ ಇದೆಯಲ್ಲ ಸಿದ್ದೇಶ್ವರ ಸಂಸ್ಥೆ ಸೋಲಾಪುರ, ಅವರೇ ಇದರ ಪಂಚ ಕಮಿಟಿಯ ಸದಸ್ಯರಿದ್ರು ಮೊದಲು. ಅವರು ಸಿದ್ದೇಶ್ವರ ಗುಡಿಯನ್ನ ಕಟ್ಟಿ ಪ್ರಾರಂಭ ಮಾಡಿದ್ರು. ಆ ಪಂಚ ಕಮಿಟಿ ಯಾರು ಇದ್ರಪ್ಪ ಅಂದ್ರೆ ಅವಾಗ ಬಿಜಾಪುರದವ್ರು ಯಾರು ಇರಲಿಲ್ಲ, ಸೋಲಾಪುರದವರೇ ವ್ಯಾಪಾರಸ್ಥರು. ಇಲ್ಲೆಲ್ಲ ಅಂಗಡಿದ್ದು ಜಮ್ಮ, ವಾರದ, ಕಾಡಾತಿ, ಉಮರಜೆ ಹೇಳಿ ಹಿಂಗೆ ಒಂದು 5 ಮಂದಿ ಇಲ್ಲೇನು ಅವರು ವ್ಯಾಪಾರಸ್ಥರಿದ್ರು, ಏನು ನಮ್ಮ ಅಡಕ್ ಶಾಪ್ ಇದ್ದು. ಅವರು ಸೋಲಾಪುರದಲ್ಲಿ ಒಂದು ಪದ್ಧತಿ, ಯಾರೇ ವ್ಯಾಪಾರಸ್ಥರು ಮುಂಜಾನೆ ಅವ್ರ ಅಂಗಡಿ ತೆಗಿಬೇಕಾದ್ರೆ ಸಿದ್ದರಾಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಏನು ಅಂಗಡಿ ತೆಗೆಯುವಂಥ ಪದ್ಧತಿ ಏನಿತ್ತು, ಇದು ಮೊದಲು ಮುಂಬೈ ಕರ್ನಾಟಕ ಇತ್ತು. ಮೊನ್ನೆ ನೀವೆಲ್ಲ ನೋಡಿರಿ ಸದನದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಅದು ಜಗಳ ಹಾಗೆ ಆಯಿತು, ಒಂದು ವಾರ ಬರೀ ಅದನ್ನೇ ಮಾಡಿದ್ವಿ ನಾವು. ಅದರ ಹಿನ್ನೆಲೆಯಲ್ಲಿ ಮುಂಬೈ ಟ್ರಸ್ಟ್ ಆಕ್ಟ್ನಲ್ಲಿ ಇದ್ದಂಥ ಸಂಸ್ಥೆ ಅವರಿದ್ರು. ಇವತ್ತು ನಮಗೆ ಭಾಳ ಹೆಮ್ಮೆ ಅದ ನಮ್ಮ ಬಿಜಾಪುರದ ನಾಡಗೌಡರು, ಅವ್ರ ತಂದೆಯವರು ಬಹಳ ಅತ್ಯಂತ ಶ್ರೇಷ್ಠ ಒಬ್ಬ ಪ್ರೊಫೆಸರ್ BB ನಾಡಗೌಡರು, ಇಡೀ ಕುಟುಂಬ ಒಳ್ಳೆಯ ಶಿಕ್ಷಣ ಕೊಡು. ನಾವೆಲ್ಲ ಹೆಚ್ಚು ಕಡಿಮೆ ಒಂದು ವರ್ಷ 2 ವರ್ಷ ಅಷ್ಟೇ ಫರ್ಕದೀವಿ. ಅವರು ದರ್ಬಾರ್ ಹೈಸ್ಕೂಲ್ ನಾವು ನಮ್ಗಿಂತ ಸೀನಿಯರ್ ಇದ್ರು, ನಾವು ಅವ್ರು ಸೆವೆಂತ್ ಇದ್ರು, ನಾವು ಫಿಫ್ತ್ ಇದ್ವಿ. ಇಡೀ ಅವ್ರ ಫ್ಯಾಮಿಲಿನೂ ದರ್ಬಾರ್ ಹೈಸ್ಕೂಲ್ನಲ್ಲೇ ನಾವು ಅವ್ರ ಮನೆಗೆ ಅದು ಹೋಗ್ತಿದ್ವಿ. ಸಣ್ಣವರಿದ್ದಾಗ ಇಲಾಚಿ ಗಿಡ ಇದ್ದು ಅವ್ರ ಮನ್ಯಾಗ, ಅದನ್ನ ಹರಿಲಾಕ ಹೋಗ್ತಿದ್ವಿ ಅಂತ ಸಣ್ಣ ಹುಡುಗರಿದ್ದಾಗ. ಅಂದ್ರೆ ಅಂತ ಒಳ್ಳೆ ಅವ್ರ ತಂದೆಯವರು ಬಹಳ ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಇವತ್ತು ನಮ್ಮವರೇ ಒಬ್ರು ಮೊದಲ ಸೋಲಾಪುರದವ್ರು ನಮ್ಮ ಕಮಿಟಿ ಚೇರ್ಮನ್ ಇದ್ರು. ಈಗ ಬಿಜಾಪುರದವ್ರು ಒಬ್ರು ಸೋಲಾಪುರ ಸಿದ್ದೇಶ್ವರ ಸಂಸ್ಥೆದವರು ಟ್ರಸ್ಟಿ ಆಗ್ಯಾರಂದ್ರೆ ನಾವೆಲ್ಲ ಹೆಮ್ಮೆ ಪಡುವಂತ ಸಾಧನೆಗಳು. ಯಾವಾಗಲೂ ಮನುಷ್ಯನಿಗೆ ಪ್ರಯತ್ನ, ಅವರ ಹೋರಾಟ, ಸಂಘರ್ಷ. ಈಗಾಗಲೇ ನಮ್ಮ ಮಾನ್ಯ ಕುಲಪತಿಗಳು ಹೇಳಿದಂತೆ ನಾವು ಸಹ ಇಷ್ಟೇ ವಿನಂತಿ ಮಾಡ್ಕೋತೀನಿ, ಹೆಚ್ಚಿಗೆ ಸಮಯ ತಗೋದಿಲ್ಲ. ಯಾಕಂದ್ರೆ ನೀವೆಲ್ಲ ತಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡ್ಲಕ್ ಕೂತೀರಿ ಮತ್ತು ಊಟ ಮಾಡಿ ಮಾಡಿ ಬಂದು ಕುಂಡ್ರಿ, ನಿಮ್ಮ ನಿಮ್ಮ ಮಕ್ಕಳದ ಕಾರ್ಯಕ್ರಮಗಳನ್ನು ಹೋಗ್ರಿ, ಊಟ ಮಾಡ್ರಿ.
ಯಾರು ನಿಮ್ಮ ಮಕ್ಕಳ ತಡ ಇತ್ತಂದ್ರೆ ಅವ್ರು ಕುಂಡ್ರಿ, ಕಂಟಿನ್ಯೂ ಇರ್ತದೆ ಸಂಜೆ ತನಕ. ನಾನು ಸಂಜೆ ತನಕ ಕುಂಟಿರ್ತೀನಿ, ನಾನು ಹೋಗೋದಿಲ್ಲ. ಯಾಕಂದ್ರೆ ಸಂಗನ ಬಸವ ಶಿಶುನಿಕೇತನ ಕುಂಡ್ರಲಿಕ್ಕೆ ಆಗ್ಲಿಲ್ಲ, ಅವ್ರ ಮುಂದೆ ಕಾರ್ಯಕ್ರಮ ಇದ್ದು. ಅಲ್ಲಿ 2 ದಿವಸ ನಾವು ಆನ್ಯುವಲ್ ಡೇ ಮಾಡ್ಬೇಕಾಯ್ತು. ಒಂದೇ ದಿವಸ ಅಂದ್ರೆ 10,000 ಮಂದಿಗೆ ಅಲ್ಲಿ ಸಾಲದಿಲ್ಲ ಅಂತ ಹೇಳಿ 2 ದಿವಸ ಆನ್ಯುವಲ್ ಡೇ ಮಾಡ್ಬೇಕಾಯ್ತು. ಅದೇ ಮಾದರಿಯಲ್ಲಿ ಇವತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರು ಇನ್ನೂ 2 ಎಕರೆ ಎಲ್ಲರೂ ತಗೊಂಡಿದ್ದೇನೆ, ಎಲ್ಲ ಕೂಡಿ 2 ಎಕರೆ ಆಗ್ತದೆ ಹೆಚ್ಚು ಕಡಿಮೆ. ಮತ್ತು ಇಲ್ಲಿ ನಾವು 2 ಎಕರೆ ಜಮೀನು ತಗೊಂಡೀವಿ. ಎಲ್ಲ ನಿಮ್ಮ ಆಶೀರ್ವಾದ, ನೀವೆಲ್ಲ ಸಹಕಾರ ಕೊಟ್ಟಿದ್ರಿ. ಸಿದ್ದೇಶ್ವರ ಸಂಸ್ಥೆಗೆ ಯಾಕೆ ನೀವು ನಮ್ಮ ಮಕ್ಕಳನ್ನ, ನಿಮ್ಮ ಪ್ರತಿಯೊಂದು ವಸ್ತುವನ್ನ ನಮ್ಮ ಸಂಸ್ಥೆಯ ಕಡೆಯಿಂದ ಯಾಕೆ ತಗೋಬೇಕಂತ ಹೇಳ್ತೀನಿ ಅಂದ್ರೆ, ಸುಮಾರು ಕರ್ನಾಟಕದಲ್ಲಿ 1,500 ಗೋರಕ್ಷಣೆ ಮಾಡುವಂತ ಸಂಸ್ಥೆ ಯಾರೂ ಮಾಡಿಲ್ಲ ಕರ್ನಾಟಕದಲ್ಲಿ. ಎಲ್ಲ ದೊಡ್ಡ ದೊಡ್ಡ ಸ್ವಾಮಿಗಳ ಸಹಿತ ಮೆಡಿಕಲ್ ಕಾಲೇಜ್ ಮಾಡ್ಯಾರ. ಆದ್ರೆ ಆಕಳ ಕಟ್ಟುವುದು ಅಂತ ಅವ್ರು ಆಕಳ ಕಟ್ಟುವುದು ಮೊದಲು ಅವ್ರ ಕೆಲಸ, ಅವರೇ ಮಾಡೋದಿಲ್ಲ. ಅವರು medical college, dental college, engineering college, helicopter ಹಿಂದೆ ಅವ್ರು ಬೆನ್ನತ್ತಾರ. ನಾವು ಸಿದ್ದೇಶ್ವರ ಸಂಸ್ಥೆದವರು ನಾವು ಯಾಕೆ ಎಷ್ಟು ಬುದ್ಧಿ ನಮಗೈತೆ ಅಂದ್ರೆ, ನಮ್ಮಲ್ಲಿ ಒಬ್ಬ ಜ್ಞಾನ ಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಭಕ್ತರಿರುವುದರಿಂದ ನಾವು ನಿಸ್ವಾರ್ಥವಾಗಿ ಸಿದ್ದೇಶ್ವರ ಸಂಸ್ಥೆ ಕೆಲಸ ಮಾಡ್ತಾ ಇದ್ದಾರೆ. 1200-500 ಆಕಳುಗಳನ್ನು ಸಾಕೋದು ಬಹಳ ದೊಡ್ಡ ಸವಾಲಿದು. 34 ಲಕ್ಷ ರೂಪಾಯಿ ತಿಂಗಳ ಖರ್ಚಿದೆ. ಈಗೆಲ್ಲ ಗೋ ಉತ್ಪನ್ನಗಳಾಗ್ತಾ ಇದ್ದಾವೆ. ಇವತ್ತು ನಾವು ನೀವು ಕೊಡುವಂತ ಹಣ ನಾವು ಎದಕ್ಕೆ ಉಪಯೋಗ ಮಾಡ್ತೀವಿ ಅಂದ್ರೆ, ಇವತ್ತು ನಮ್ಮ ದೇವಸ್ಥಾನದಲ್ಲಿ ಇವತ್ತು ದಾಸೋಹ ಪ್ರಾರಂಭ ಮಾಡಿದ್ವಿ, ಅನ್ನ ದಾಸೋಹ. ಸುಮಾರು 500-600 ಜನ ದಿನಾಲು ಅನ್ನ ದಾಸೋಹ ನಮ್ಮಲ್ಲಿ ಇದ್ದಿದ್ದಲ್ಲ, ದಾಸೋಹ ಅನ್ನೋದೇ ಇದ್ದಿಲ್ಲ ನಮ್ಮ ಬಿಜಾಪುರನಾಗ. ಮೊದಲ ಡೈಲಿ ಅನ್ನ ದಾಸೋಹ ಮಾಡುವಂತ ಸಂಸ್ಥೆ ಬಿಜಾಪುರ ಜಿಲ್ಲೆಯಲ್ಲಿ ಅಂದ್ರೆ ಅದು ಬಿಜಾಪುರದ ಶ್ರೀ ಸಿದ್ದೇಶ್ವರ ಸಂಸ್ಥೆ. ಹಂಗಾದ್ರೆ ನಿಮ್ಮ ಹಣ ಎಲ್ಲಿ ಹೋಗ್ಲಾಕತ್ತದಂದ್ರ, ಒಂದ್ ಕಡೆ ಅನ್ನದಾಸೋಹಕ್ಕೆ ಹೋಗ್ಲಾಕತ್ತದ, ಒಂದ್ ಕಡೆ ಗೋರಕ್ಷಾಗ ಹಣ ಹೋಗ್ಲಾಕತ್ತದ. ಇಂಡೈರೆಕ್ಟ್ಲಿ ನಿಮಗೂ ನಮ್ಗೆ ಹತ್ತುವ ಪುಣ್ಯದಾಗ ನಿಮಗೂ ಪಾಲ ಸೇರಿಸಿಲಾಕತ್ತದ. ಅದಕ್ಕೆ ಹೇಳ್ತೇನೆ, ಕನ್ಸೆಷನ್ ಮಾತ್ರ ಯಾರೂ ಬೇಡಬೇಡ್ರಿ. ನೀವು ಕನ್ಸೆಷನ್ ಬೇಡಲಿಲ್ಲ ಅಂದ್ರ ಇವತ್ತು ನೋಡ್ರಿ, ಒಂದು ಮಾತು ಹೇಳ್ತೀನಿ ನಿಮಗೆ, ನಾವು ಬಹಳಷ್ಟು ಅಭಿವೃದ್ಧಿ ಹೊಂದಿರ್ಬೋದು, ಬಹಳ ಅನುಕೂಲಸ್ಥರಾಗಿರ್ಬೋದು, ಬಹಳ ಎಲ್ಲನೂ ಆಗಿರ್ಬೋದು. ಆದ್ರೆ ಇವತ್ತೇನ ಅನ್ನ ದಾಸೋಹ ಮಾಡಿ ಚಾಲೂ ಮಾಡಿವಲ್ಲ, ಒಳ್ಳೆ ಒಳ್ಳೆ ಕುಟುಂಬದವ್ರು ಸಹಿತ ಮಧ್ಯಾಹ್ನದಾಗ ಬಂದಾಗ ಊಟ ಮಾಡ್ತಾರೆ. ಕಾರಣ ಅಂದ್ರೆ ಅವರಿಗೆ ಮನ್ಯಾಗ ಸರಿಯಾಗಿ ಊಟ ಕೊಡುವುದಿಲ್ಲ ಅನ್ನೋಂಥವ್ರು 100-200 ಮಂದಿ ಬಿಜಾಪುರನಾಗ. ನೀವು ಅವ್ರು ನೋಡಿಬಿಟ್ರೆ ಎಂಥ ಫ್ಯಾಮಿಲಿ ಅವರಪ್ಪ ಇಲ್ಲಿ ಬಂದವ್ರು ಏನ್ ಹೇಳುವಂತ ನಮ್ಮ ಕಮಿಟಿಯವ್ರಿಗೆ, ಪುಣ್ಯ ಹತ್ಲಪ್ಪ ನಿಮಗ, ನಮ್ಮ ಮನ್ಯಾಗಂತೂ ಸರಿಯಾಗಿ ನೋಡ್ಕೊಳ್ಳಾಗ್ಯಾರ, ಇಲ್ಲೇ ಬಂದು ಒಂದು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ತೀವಿ.
ಈ ಒಂದು ವ್ಯವಸ್ಥೆಗೆ ಸಿದ್ದೇಶ್ವರ ಸಂಸ್ಥೆ ಕೆಲಸ ಮಾಡಬೇಕು. ಅದಕ್ಕೇ ನಾವು ಹೇಳೋದು, ಈ ಒಂದು ಸಂಸ್ಥೆ ಎಲ್ಲಕ್ಕಿಂತ ಬೇರೆ ಇದೆ. ನಾವೊಬ್ಬ ರಾಜಕಾರಣಿ, ಆದ್ರೆ ಎಂದೂ ಆಡಳಿತ ಮಂಡಳ ಕೈ ಹಾಕೋದಿಲ್ಲ. ನನ್ನ ರಾಜಕಾರಣನೇ ಬೇರೆ, ಈ ಆಡಳಿತ ಮಂಡಳಿಗೆ ಎಂದೂ ನಾ ಕೈ ಹಾಕೋದಿಲ್ಲ. ಅವ್ರು ಏನ್ ಮಾಡ್ತಾರೆ ಸುಮ್ಮನೆ ಸಿಕ್ಕ ರಬ್ಬರ್ ಸ್ಟ್ಯಾಂಪ್ ಇದ್ದಂಗೆ. ಆದ್ರೆ ನಾ ಅವ್ರು ಏನೇ ಮಾಡಿದ್ರು ಸಹಿತ ಅವ್ರು ನಾನು ಕೇಳೋದು ಏನೂ ಮಾಡೋದಿಲ್ಲ. ನಾ ಏನು ಮಾಡಿ ನಾನು ಕೇಳಿದ್ರೆ ತಂದು ಹೇಳೋದಿಲ್ಲ. ಇಡೀ ಮ್ಯಾನೇಜ್ಮೆಂಟ್ ನಮ್ಮ ಆಡಳಿತ ಮಂಡಳ ಇದ್ದಾರೆ, ಎಲ್ಲರೂ 100ಕ್ಕೆ 100 ಪ್ರಾಮಾಣಿಕರದಾರ. ಯಾರೂ ಇದರ ರೊಕ್ಕ ತಿಂದು ದೊಡ್ಡವರಾಗೋರು ಯಾರೂ ಇಲ್ಲ. ಅಂದಾಗ ನಾವು ಮುಕ್ತವಾಗಿ ಬಿಟ್ಬಿಡ್ಬೇಕು. ನಾವು ರಾಜಕಾರಣ ದಿನ ಬೈತೀವಿ, ಮಾಡ್ತೀವಿ, ದಿನ ನಮ್ಗೆ ನಡೀತಾವ ನೋಡ್ತೀವಿ. ನಾವು ಅಸೆಂಬ್ಲಿಯಾಗೂ ಮೊನ್ನೆ 10 ದಿವಸ ನಮ್ಮದೇ ಅವಾಜ್. ಯಾಕಂದ್ರೆ ಯಾರು ಮಾತಾಡೋದಿಲ್ಲ, ಅವ್ರದ್ದು ಇವ್ರಿಗೆ ಗುರ್ತೈತಿ, ಇವ್ರದ್ದು ಅವ್ರಿಗೆ ಗುರ್ತೈತಿ. ಈಗ ನಾನೇನೋ ತೆಗಿತಾರ ತೆಗಿಯತ್ತೀವಿ. ನಾವು ಮೊನ್ನೆ ಮಾಡಿದ್ರು ನಮ್ಮ ಸಕ್ಕರೆ ಕಾರ್ಖಾನೆ ಒಳಗೆ ಕಾಟ ಹೊಡಿಲಾಕತ್ತಾರ ಇವರೇ. ಒಂದು ಎದುರಾಗನೇ ಇವನ್ನ ಆರೋಪಿ ಮಾಡ್ಬೇಕಂತ ಮಾಡಿದ್ರು. ಆ ಕಾಟ ಹೊಡಿತಾರ, ಕಬ್ಬು 1 ಟನ್ ಹೊಡಿಲಾಕತ್ತಾರ ಒಂದು ಗಾಡಿಗೆ ಅಂತ ಹೇಳಿ ಆರೋಪ ಆಯ್ತು. ಮರುದಿವ್ಸನೇ ವೇಟ್ ಅಂಡ್ ಮೆಜರ್ಮೆಂಟ್ ಇಲಾಖೆ ಎಲ್ಲ ಅಧಿಕಾರಿಗಳು ದೊಡ್ಡ ದಂಡ, ಅದು ಅಸೆಂಬ್ಲಿ ನಡೆದದ. ಈಗನೇ ಹೋಗಿ ಅಟ್ಯಾಕ್ ಮಾಡಿ ಇವರು ದೊಡ್ಡದಾಗಿ ರೈತರು ಮೋಸ ಮಾಡಕತ್ತಾರ ಅಂತ ಇಶ್ಯೂ ಮಾಡಿ ಸದನ ತುಂಬ ನಾ ಮಾತಾಡಲ್ಲ ಬಾಯಿ ಬಂದ್ ಮಾಡ್ಬೇಕಂತ ಹೇಳಿ ಒಂದು 15ರಿಂದ 20 ಮಂದಿ ತಂಡ ಅಟ್ಯಾಕ್ ಮಾಡೋದು ನಮ್ಮ ಕಾರ್ಖಾನೆ ಮೇಲೆ. ಏನು ಒಂದು 10 ಕಿಲೋ ಗಾಳಿ ಹಿಂಗೆ ಗಾಡಿ ಅಲ್ಗಾಡಿದ್ರು 10 ಕಿಲೋ ಹಿಂಗೆ ಅಲ್ಗಾಡ್ತದೆ, ಏನೂ ಸಿಗಲಿಲ್ಲ. ಅಂದ್ರೆ ಅಷ್ಟು ಸೂಕ್ಷ್ಮವಾಗಿ ನಮ್ಮ ರಾಜಕಾರಣ ಐತಿ ಕರ್ನಾಟಕದಲ್ಲಿ. ಅದನ್ನು ನಾನು ಈ ಸಂಸ್ಥೆಯೊಳಗೆ ಎಂದೂ ತರಲಾರ್ದನ. ನಮ್ಮ ಆಡಳಿತ ಮಂಡಳಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನೀವು ತಂದೆ ತಾಯಿ ಪಾಲಕರು ಏನಾದಿರಿ, ನಮ್ಮ ಮ್ಯಾಗ ವಿಶ್ವಾಸ ಇಟ್ಟಿದ್ದೀರಿ, ಈ ಸಂಸ್ಥೆಯ ಮ್ಯಾಗ ವಿಶ್ವಾಸ ಇಟ್ಟಿದ್ದೀರಿ, ನಿಮ್ಮ ಮುಗ್ಧ ಮಕ್ಕಳನ್ನ ನಮ್ಮ ಕೈ ಕೊಟ್ಟಿರಿ. ಅವ್ರು ಹೇಳಿದ್ರಲ್ಲ, ನಮ್ಮಿಬ್ರು ಮುಖ್ಯ ಅತಿಥಿಗಳು, ನಮ್ಮ ಕೈಗಿರೋದು 4-5 ತಾಸು, ಉಳ್ಕಿದ ಇದ್ರಾಗ ಏನಾರು ಕೆಟ್ಟರೆ ನಿಮ್ಮ ಜವಾಬ್ದಾರಿ, 4-5 ತಾಸದಾಗ ಕೆಟ್ಟರೆ ನಮ್ದು ಜವಾಬ್ದಾರಿ ಅಲ್ಲ ಅಂತ ಅವ್ರು ಹಿಂಗೆ ಹೇಳ್ದಂಗೆ ಆಯ್ತು. ಅದಕ್ಕೆ ಅದು ಮುಂದಿನ ಜವಾಬ್ದಾರಿ ನಿಮ್ದು. ನಮ್ಮಲ್ಲಿ ಎಲ್ಲ ನಮ್ಮ ಶಿಕ್ಷಕರು ಒಂದ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಪ್ರಿನ್ಸಿಪಾಲ್ರು ಭಾಳ ಸಮರ್ಥರದಾರೆ. ಒಳ್ಳೆ ರೀತಿಯಿಂದ ನಮ್ಮ ಸಂಸ್ಥೆಗೆ ಹೆಸರು ತಂದು ಕೊಡುವಂಥ ಕೆಲಸ ಎಲ್ಲ ನನ್ನ ಶಿಕ್ಷಕರು ವೃಂದ ಮತ್ತು ನಮ್ಮ ಪ್ರಾಚಾರ್ಯರು, ನಮ್ಮ ವೆಂಕಟೇಶ್ವರು ಎಲ್ಲರೂ ಮಾಡ್ತಾ ಇದ್ದಾರೆ. ಅವರಿಗೆ ನಾ ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷನಾಗಿ ಹೃದಯಪೂರ್ವಕವಾದಂಥ ಕೃತಜ್ಞತೆ ನಾನು ಸಲ್ಲಿಸ್ತೀನಿ. ಯಾಕಂದ್ರೆ ಸಂಸ್ಥೆ ಕಟ್ಟು ದೊಡ್ಡದಲ್ಲ, ನಾವು ಕಟ್ಟಬಹುದು, ನಮ್ಮ ಅಧಿಕಾರ ಉಪಯೋಗ ಮಾಡ್ಕೊಂಡು ಮಾಡ್ಬೋದು. ಆದರೆ ಅಲ್ಲಿ ಒಳ್ಳೆ ಎಜುಕೇಶನ್ ಕೊಡದೇ ಇದ್ರೆ, ಏನಾದ್ರೂ ಗದ್ದಲ ಆದರೆ, ಯಾವ್ದಾರ ಮಗು ಏನಾರ ಆದರೆ ಬಹಳ ದೊಡ್ಡ ಕಳಂಕ ನಮ್ಮ ಸಂಸ್ಥೆಗೆ ಬರ್ಲಾರ್ದಂಗೆ ಇವತ್ತೇನು ನೋಡ್ಕೊಂಡಿದ್ದಾರೆ. ಇನ್ನೂ ನಮ್ಮ ಗುರಿ ಬಹಳ ದೊಡ್ಡದಿದೆ. ಇವತ್ತು ನಮ್ಮ ಕುಲಪತಿಗಳು ಬಂದಿದ್ದಾರೆ ಕೃಷಿ ನಮ್ಮ ವಿಶ್ವವಿದ್ಯಾಲಯದ. ಈಗ ನಾವು ಅಗ್ರಿಕಲ್ಚರ್ ಕಾಲೇಜ್ ತಗೋತಾ ಇದ್ದೀವಿ, ವೆಟರ್ನರಿ ಕಾಲೇಜ್ ತಗೋತಾ ಇದ್ದೀವಿ, ಈಗಾಗಲೇ ನರ್ಸಿಂಗ್ ಕಾಲೇಜ್ ತಗೊಂಡಿದ್ವಿ. ನಾವು ಬೇರೆ ಅದಕ್ಕಾಗಿ ಹೆಲ್ತ್ ಸೆಕ್ಟರ್ನ ಒಂದು ಸಪರೇಟ್ ಟ್ರಸ್ಟ್ ಮಾಡಿ, ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್. ಇನ್ನು 2028ಕ್ಕೆ ನಾವು ವಿಜಯಪುರದಲ್ಲಿ ಮತ್ತೊಂದು ಮೆಡಿಕಲ್ ಕಾಲೇಜನ್ನು ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥ ತಯಾರಿ ನಾವು ಮಾಡ್ಕೊಳ್ತಾ ಇದ್ದೀವಿ. ನಮಗೇನೋ PPP ಮಾಡೋದಾಗ ಹೋಗುವುದಿಲ್ಲ. ನಾವು ನಮ್ಮದೇ ಸ್ವಂತ ಆಡಳಿತ ಇರುವಂತ ಅದರ ಸಮನಾಗಿ ಎಷ್ಟೇ ಕಾಲೇಜುಗಳು ಬರಲಿ, ಮೆಡಿಕಲ್ ಕಾಲೇಜ್ ನಮಗೇನು ತೊಂದರೆ ಇಲ್ಲ. ಎಷ್ಟೋ CBSE school ಅದ ಬಿಜಾಪುರ್ನಾಗ, ಆದರೂ ಸಹ ಸಿದ್ದೇಶ್ವರ ಸಂಸ್ಥೆ ಸ್ಕೂಲ್ಗಳು ನಂಬರ್ 1 ಇನ್ ಬಿಜಾಪುರ ಅಂತ ನಾವು ಹೆಮ್ಮೆ ಪಡುವಂಥ ಸಂಸ್ಥೆ ಆಗಿದೆ. ಮೊದಲು ಎಲ್ಲ ಸಂಗನ ಬಸವ ಶಿಶುನಿಕೇತನಕ್ಕೆ ಅಡ್ಮಿಷನ್ ಹಾಕಿದ್ರು. ಈಗ ನಮ್ಮ ಸಂಗಮ ಮೇಡಮ್ ಅವರು ಬಂದ ಮೇಲೆ ಇದನ್ನೂ ಸಹ ಇವತ್ತು ಮತ್ತೆ ಕಟ್ಟಡನೂ ಸುಮಾರು 2 ಫ್ಲೋರು ಕಟ್ಟಿದ್ದೀವಿ. ಇದು ಒಂದು 2,500 ಕೆಪಾಸಿಟಿ ಮಾಡ್ತೀವಿ. ಈಗಾಗಲೇ ಚಿಂಚೋಳಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ಜೂನ್ನಿಂದ ಅಲ್ಲಿ ತಂಬಾಕಿ, ದೇವ ತಂಬಾಕಿ ಹತ್ರ ತಾಳಿಕೋಟೆ ಒಂದು ಸುಮಾರು 3.5 ಎಕರೆ, ಇವತ್ತಿನ ಬೆಲೆ ಆದ ಸುಮಾರು ಒಂದು 60-70 ಕೋಟಿ ರೂಪಾಯಿ ಅವರು ದಾನ ಕೊಟ್ಟಾರೆ. ಅಲ್ಲಿ ಒಂದು ಸ್ಕೂಲನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ, ಸರ್ಕಾರ ಮತ್ತು ನಮ್ಮ ನಾಡಗೌಡರು ಏನು ಹೇಳಿದ್ರು ಅವರು ಒಂದು ಹೊಸ ಶಿಕ್ಷಣದ ಬಗ್ಗೆ, ಅದು ನಮ್ಮೆಲ್ಲ ಸಿಬ್ಬಂದಿ ವರ್ಗದವ್ರಿಗೆ ನಮ್ಮ ವೆಂಕಟೇಶ್ವರ ಅವರು ಕೂಡಿ ಸುಮಾರು ಒಂದು 2-2.5 ತಾಸದ್ದು ಒಂದು ಅದನ್ನೇನು ಒಂದು ಸೆಮಿನಾರ್ ಮಾಡುವಂತ ಕೆಲಸ ಮಾಡ್ತಾರೆ. ಯಾವ್ಯಾವ ದೇಶದಿಂದ ಇವತ್ತು ಹೇಳ್ತಾ ಇದ್ದಾರೆ ನಾಡಗೌಡ ಸರ್, ನಾನು ಮೊದಲು ಕೊಟ್ಟಾಗ ಈಗ ಹಳ್ಳಿ ಮಾತ್ರ ಕೌಟಿಲ್ಯನ ಅರ್ಥಶಾಸ್ತ್ರ, ಏಕಲವ್ಯ, ದ್ರೋಣಾಚಾರ್ಯರು ಎಲ್ಲ ನೆನಪಾಗ್ಲಕತ್ತಾವ. ಅಂದ್ರೆ ನಮ್ಮ ಭಾರತದ ಶಿಕ್ಷಣ ನೀತಿ ಜಗತ್ತಿಗೆ ಗುರುವಿನ ಸ್ಥಾನದಲ್ಲಿರುವಂಥ ಶಿಕ್ಷಣ ನೀತಿ ಯಾವ್ಯಾವ ಕಾರಣಗಳಿಂದ ಇಷ್ಟು ನಶಿಸಿ ಹೋಗಿದ್ದನ್ನ ಪುನರ್ಸ್ಥಾಪನೆ ಮಾಡುವಂಥ ಕೆಲಸದಲ್ಲಿ ನಾಡಗೌಡರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಕುಲಪತಿಗಳು ಬಂದಿದ್ದಾರೆ, ಅವರಿಗೂ ನಾವು ವಿನಂತಿ ಮಾಡ್ಕೊಂಡ್ವಿ, ಆದಷ್ಟು ಬೇಗನೆ ನಮ್ಮ ಒಂದು ಅಗ್ರಿಕಲ್ಚರ್ ಕಾಲೇಜ್ ನಮಗೆ ಕೊಡಬೇಕಂತೇಳಿ ವಿನಂತಿ ಮಾಡಿಕೊಂಡು, ಸ್ವಾರ್ಥ ಪರಾರ್ಥ ಅವರು ನಿಮ್ಮ ಮಕ್ಕಳನ್ನ ಅಗ್ರಿಕಲ್ಚರ್ ಕಾಲೇಜ್ ಕಳ್ಸತ್ತ ಅವ್ರು ಹೇಳಿದ್ರು. ನಾವೇನ್ ಹೇಳ್ತೇವೆ, ನಮಗೊಂದು ಅಗ್ರಿಕಲ್ಚರ್ ಕಾಲೇಜ್ ಕೊಡ್ರಿ ಅಂತ ಹೇಳ್ತೇವೆ. ಯಾಕಂದ್ರೆ ಈಗ ನೋಡಿ, ಈಗ ಬರೀ ನಾವು ಡಾಕ್ಟರ್ ಇಂಜಿನಿಯರ್ ಕಡೆ ಅಷ್ಟೇ ತಲೆ ಕೆಡಿಸ್ಕೋತೀವಿ. ನೀವು ನಿಮ್ಮ ಮಗ ಒಳ್ಳೆ ಕ್ರಿಕೆಟ್ ಪ್ಲೇಯರ್ ಇದ್ರು ಅದ್ರಾಗೂ 1000 ಕೋಟಿ ಗಳಿಸ್ಬೋದು, ಸಚಿನ್ ತೆಂಡೂಲ್ಕರ್ನ ಆಗ್ಬೋದು. ನಾನು ಸುಪ್ರೀಂ ಕೋರ್ಟ್ ಅವರಿಗೆ ಕೇಸ್ ಆಡಿದೆ ನನ್ನ ಫ್ಯಾಕ್ಟ್ರಿ. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದ, ಒಬ್ಬ ವಕೀಲಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತೇನು ಮುಕುಲ್ ರೋಹಟಗಿ ಅಂತ ಒಬ್ಬರಿಗೆ ನಾನು ಕೇಸ್ ಕೊಟ್ಟಿದ್ದೆ. ಒಂದ್ ದಿವಸಕ್ಕೆ 3ರಿಂದ 5 ಮಿನಿಟ್ ಬರೇ ಆರ್ಗ್ಯುಮೆಂಟ್ ಮಾಡ್ಯಾರ. 25 ಲಕ್ಷ ರೂಪಾಯಿ ಕೊಟ್ಟಿನ, ಬರೀ 3ರಿಂದ 5 minute. Supreme court chief justice ಮುಂದೆ ನಿಂತ್ರೆ 25 ಲಕ್ಷ ಮೊದಲು ಜಮಾ ಮಾಡಬೇಕು, ಅಲ್ಲಿಂದ ಆರ್ಗ್ಯುಮೆಂಟ್ ಮಾಡಬೇಕು. ಇನ್ನೊಬ್ರು ಕೊಟ್ಟಿದ್ದೆ ದಿವಾನ್ ಅಂತ, ಶ್ಯಾಮ್ ದಿವಾನ್ ಅಂತ. 1 ಅವರ್ ಅಟೆಂಡ್ ಆದ್ರಂದ್ರೆ 11 ಲಕ್ಷ ರೂಪಾಯಿ. ನೀವು ಲೆಕ್ಕ ಹಾಕ್ರಿ, ಕಪಿಲ್ ಸಿಬಲ್ ಯಾಕೆ ತಗೋತಾರಂದ್ರೆ 25 ಲಕ್ಷ. ಈ ಮುಕುಲ್ ರೋಹಟಗಿ ಅಂತ ಡಿಗ್ರಿ ಕೇಳ್ಬಿಟ್ರೆ ನೀವು ಗಾಬರಿ ಆಗ್ತೀರಿ. BA LLB, ಏನ್ LLM ಮಾಡಿಲ್ಲ, ಯಾವ ಇದು ಇಲ್ಲ. ಸುಪ್ರೀಂ ಕೋರ್ಟ್ನಾಗ ಇವ್ರು ಏನು ಹಾವು ಭಾವ ಮಾಡ್ತಾರೆ, ಅದ್ರ ಮ್ಯಾಗ ಜಡ್ಜ್ಗಳು ಜಜ್ಮೆಂಟ್ ಕೊಡ್ತಾರೆ. ಹಿಂಗಿರ್ತದೆ ಫೇಸ್ ವ್ಯಾಲ್ಯೂ ಅಂತಾರೆ ಅದಕ್ಕೆ. ನೀ ಎಷ್ಟು ಕಲ್ತು ಅವಾರ್ಡ್ ತಗೊಂಡೇನ್ರಿ, ನಾ ಬಂಗಾರ ಪದಕ ಹಾಕೊಂಡು ಹೋಗಿ ಜಡ್ಜ್ ಮುಂದೆ ನಿಂತ್ರ ಅವ್ನು ಕೇಳುದಿಲ್ಲ. ಜಡ್ಜನ ಹೆಂಗ್ ಮಣಸ್ಬೇಕು ಅನ್ನೋದು ಕಲ್ತ್ರೆ ಮಾತ್ರ ಅವ. ನಮ್ಮ ಮುಕುಲ್ ರೋಹಟಗಿ ಏನೂ ಬೇಸಿಕ್ ಏನೂ ಇಲ್ಲಾರ್ದೆ ವಾದ ಮಾಡಿದ್ರು. ಹಿಂಗ್ ಒದರಿ ಬಿಟ್ರು, ದಡ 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 ಹೋದ. ಆ ಕಪಿಲ್ ಸಿಬಲ್ಗೂ ಬೈದು ಇದು ಹೆಂಗ ಹಂಗ ಏನೇನೋ ಗದ್ದಲಿತ್ತು, ಒಟ್ಟು ಗೊತ್ತೇ ಆಗ್ಲಿಲ್ಲ ಯಾರಿಗೂ, ಸ್ಟೇನೇ ಆಗಲಿಲ್ಲ ನಮ್ಮ ಕೇಸ್. ಮುಂದೆ ಎರಡನೇ ಕೇಸಿಗೆ ಮತ್ತೆ ನಾವು ಶ್ಯಾಮ್ ದಿವಾನ್ ಕೊಟ್ಟಿವಿ. ಚೀಫ್ ಜಸ್ಟಿಸ್ ಹೇಳ್ಬಿಟ್ರು, ಇಲ್ಲ ಟ್ರಯಲ್ ಇಲ್ಲಾರ್ದೇ ಹೆಂಗೆ ನೀವು ಎಕ್ಸ್ಪೀರಿಯನ್ಸ್ ಮಾಡಕ್ ಬರ್ತದ, ಒಂದು ವಾರನಾಗ ಇವರಿಗೆ ಇಶ್ಯೂ ಮಾಡ್ಬೇಕಂತ ಆರ್ಡರ್ ಮಾಡಿದ್ರು. ಅಂದ್ರೆ ಒಬ್ಬ ವಕೀಲ, ಯಶಸ್ವಿ ವಕೀಲ ಆದಂದ್ರೆ ನೋಡ್ರಿ, ಮೊನ್ನೆ ಇಡೀ ದಿಲ್ಲಿಯಲ್ಲಿ ಹೈಯೆಸ್ಟ್ ವ್ಯಾಲ್ಯೂ ಇದ್ದಂತ ಒಂದು ಮನಿ ತಗೊಂಡ್ರು, ಸುಮಾರು 1,500 ಕೋಟಿ ರೂಪಾಯಿ ಅವ್ರ ಇವರು ಮುಕುಲ್ ರೋಹಟಗಿ. ಅಂದ್ರೆ ನೀವು ಯಾವ್ಯಾವ ಕ್ಷೇತ್ರದಲ್ಲಿ ನೀವು ಇವತ್ತು MSc ಅಗ್ರಿನೂ ಅಷ್ಟೇ ಡಿಮಾಂಡ್ ಇದೆ, ವೆಟರ್ನರಿನೂ ನಾವು ನೋಡ್ತೀವಲ್ಲ, ವೆಟರ್ನರಿ ಎಷ್ಟು ಪೋಸ್ಟ್ ಕರೀತಾರೆ ಅಷ್ಟು ಸಿಗುವುದಿಲ್ಲ. ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲಿ ಇದೆ. ಅದನ್ನೆಲ್ಲ ಉಪಯೋಗ ಮಾಡ್ಕೊಂಡು ನಮ್ಮ ಮಕ್ಕಳು ಭವಿಷ್ಯದಲ್ಲಿ ಕೃಷಿನೂ ಒಂದು ಬಹಳ ದೊಡ್ಡ ಕ್ಷೇತ್ರ ಆಗ್ತದೆ. ಆ ಕ್ಷೇತ್ರದಲ್ಲಿ ಯಶಸ್ವಿ ಆಗಲಿ. ಸಿದ್ದೇಶ್ವರ ಸಂಸ್ಥೆಗೆ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಇರಲಿ ಅಂತೇಳಿ ನಾ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.